ಹಾಯ್ ಹಲೋ ಗೈಸ್, ಹೇಗಿದ್ರಲ್ಲ? ನಾನು ಚೆನ್ನಾಗಿದ್ದೀನಿ. ಹೈಯಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Charu cooking vlog. So ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಮಾಡ್ಕೊತಿದ್ದೀನಿ. ಸೊ ಏನಪ್ಪ ಆ ವಿಷಯ ಅಂತಂದರೆ, ನಿಮಗೆ ಇವಾಗಲೇ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಸೊ ನನಗೆ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಬಂತ ಅಂತೇಳಿ. ಸೊ ಎಷ್ಟೊಂದು ಜನ ಎಲ್ಲ ಕೇಳ್ತಾಯಿದ್ರು, ಕಲ್ಪನಾ ಯೂಟ್ಯೂಬ್ ಚಾನಲಿಂದು ಪೇಮೆಂಟ್ ಬಂತ, ಪೇಮೆಂಟ್ ಬಂತ, ಪೇಮೆಂಟ್ ಬಂತ ಅಂತ ಯಾರು ನೋಡಿದ್ರು ಕೇಳ್ತಾನೆ ಇದ್ದರು. ಸೊ ಅವ್ರಿಗೆಲ್ಲ ಇವತ್ತು ನಾನು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತೀನಿ. ಸೊ ಇನ್ನು ನನಗೆ ಯೂಟ್ಯೂಬ್ ಚಾನಲಿಂದ ಯಾವುದೇ ಪೇಮೆಂಟ್ ಬಂದಿಲ್ಲ. ಸೊ ಅದು ಬರೋದಕ್ಕೆ ನಮಗೆ ಯೂಟ್ಯೂಬಿಂದ ತುಂಬಾ ರೂಲ್ಸ್ಗಳಿದೆ. ಸೊ ಅದನ್ನೆಲ್ಲ ನಾವು ಕಂಪ್ಲೀಟ್ ಮಾಡಿದ ಮೇಲೇ ಯೂಟ್ಯೂಬ್ ಚಾನಲಿಂದ ಪೇಮೆಂಟ್ ಬರೋದು. ಸೊ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳೆಲ್ಲ ಕಂಪ್ಲೀಟ್ ಆಗಿ ಅದಾದ ನಂತರ ನಮಗೆ ಅಮೌಂಟ್ ಬರೋದು. ಸೊ ಸುಮ್ಮನೆ ಬರೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ಯೂಟ್ಯೂಬ್ ಚಾನಲಲ್ಲಿ ಪೇಮೆಂಟ್ ಬರೋದಕ್ಕೆ ನಾವು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಬೇಕು ಮತ್ತು 4000 ಅವರ್ ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು. ಸೊ ಇವಾಗ ಏನಿರೋದು ಅಂತಂದರೆ ರೂಲ್ಸು, ಇವಾಗ 500 ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಬೇಕು ಮತ್ತು 4000 ಅವರ್ ಬದಲು ಇವಾಗ 3000 ಅವರ್ ಮಾಡಿದ್ದಾರೆ. ಸೊ ಅದು ಕೂಡ ಕಂಪ್ಲೀಟ್ ಆಗಬೇಕು. ಅದಾದ ನಂತರ ನಾವು ಮಾನಿಟೈಸನಿಂಗ್ಗೆ ಅಪ್ಲೈ ಮಾಡ್ಬೋದು. ಸೊ ಅದು ಆನ್ ಆದರೆ, ಏನಾದರೂ ಮಾನಿಟೈಸರಿಂಗ್ ಆನ್ ಆದರೆ ಮತ್ತು ನಾವು $100 ಕಂಪ್ಲೀಟ್ ಮಾಡಬೇಕು. ಸೊ $100 ಅಂತಂದರೆ 100 ಅವರ್ನ ಕಂಪ್ಲೀಟ್ ಮಾಡಬೇಕು ಆ ತಿಂಗಳಲ್ಲಿ. ಸೊ ಆ ತಿಂಗಳು ಫುಲ್ ನಾವು $100 ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಒಂದು 30, 40, 50 ಈ ಥರ ಕಂಪ್ಲೀಟ್ ಮಾಡಿ ಲಾಸ್ಟಿಗೆ 99 ಅವರ್ ಕಂಪ್ಲೀಟ್ ಮಾಡಿದ್ರು ಕೂಡ ನಮಗೆ ಆ ತಿಂಗಳು ಪೇಮೆಂಟ್ ಬರೋದಿಲ್ಲ. ಸೊ ಅದು ನೆಕ್ಸ್ಟ್ ಮಂತ್ಗೆ ಕೌಂಟಾಗಿ ಆಮೇಲೆ ಅಮೌಂಟ್ ಬರೋದು. ಸೊ ನಾವು ಫಸ್ಟು ಮಾನಿಟೈಸರಿಂಗ್ ಆನ್ ಮಾಡ್ಕೊಳ್ಳೋದಕ್ಕೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು, 1000 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಿರಬೇಕು. ಸೊ ಅದಾದ ನಂತರ ನಾವು ಮಾನಿಟೈಸರಿಂಗ್ ಆನ್ ಮಾಡೋದಕ್ಕೆ ಅಪ್ಲೈ ಮಾಡ್ಕೊಬೋದು. ಅಪ್ಲೈ ಮಾಡಾದ ನಂತರ ಅದು ಏನಾದರೂ ಸಕ್ಸಸ್ ಆದರೆ ನಮಗೆ ಒಂದು ಪಿನ್ ಕೋಡ್ನ ಕಳಿಸ್ತಾರೆ. ಸೊ ಈ ಗೂಗಲ್ ಆಕ್ಸೆಸ್ಸಿಂದ. ಸೊ ಅದನ್ನು ನಾವು ನಮ್ಮದು ವೆರಿಫಿಕೇಷನ್ ಅಂದರೆ ನಾವು ಯಾವುದು ನಂಬರ್ ಆಗಿರ್ಬೋದು, ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಯಾವ್ದ್ಯಾವ್ದು ಕೊಟ್ಟಿರ್ತೀವಿ ಅದನ್ನು ಕೇಳ್ತಾರೆ. ಸೊ ನಾವು ಅದನ್ನೆಲ್ಲ ಅಕೌಂಟ್ ನಂಬರು ಮತ್ತು ನಮ್ಮದು ಫೋನ್ ನಂಬರು, ನಮ್ಮ ಅಡ್ರೆಸ್ಸು ಅದನ್ನೆಲ್ಲ ನಾವು ಎಂಟ್ರಿ ಮಾಡಿ ಕಳಿಸಿದರೆ ಸೊ ನಮಗೆ ನೆಕ್ಸ್ಟ್ ಮಂತು ಅಮೌಂಟ್ ಬರುತ್ತೆ. ಸೊ ಮತ್ತು ಎಷ್ಟೊಂದು ಜನ ಕೇಳ್ತಾರೆ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅಮೌಂಟ್ ಬರುತ್ತಾ ಅಂತೇಳಿ. ಸೊ ಮತ್ತು ಲೈಕ್ ಮಾಡೋದ್ರಿಂದ ಅಮೌಂಟ್ ಬರುತ್ತಾ ಅಂತೇಳಿ. ಅದ್ರ ಜೊತೆಗೆ ಲೈಕ್ ಮಾಡೋದಾಗಿರ್ಬೋದು, ಶೇರ್ ಮಾಡೋದಾಗಿರ್ಬೋದು, ಕಮೆಂಟ್ ಮಾಡೋದಾಗಿರ್ಬೋದು, ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಇದು ಯಾವುದೇ ಮಾಡಿದರೂ ಕೂಡ ನಮಗೆ ಅಮೌಂಟ್ ಬರೋದಿಲ್ಲ. ಸೊ ಏನಪ್ಪ ಅಂತಂದರೆ, ನೀವು ನೋಡೋ ವೀಡಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮಗೆ ಅಮೌಂಟ್ ಬರೋದಕ್ಕೆ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತೀವಿ ಅಂತಂದರೆ, ಸೊ ಲೈಕ್ ಮಾಡಿ ಅಂತ ಏನಕ್ಕೆ ಹೇಳ್ತೀವಿ ಅಂತಂದರೆ, ನೀವು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆಯಿತಾ, ಸೊ ಇಷ್ಟ ಆಗಲಿಲ್ವಾ, ಯಾವ ಥರ ವೀಡಿಯೋಸ್ ಮಾಡಿದಾಗ ನೀವು ಜಾಸ್ತಿ ಲೈಕ್ ಕೊಟ್ಟಿರ್ತೀರಾ ಅಥವಾ ಯಾವ ಥರ ವೀಡಿಯೋಸು ಮಾಡಿದಾಗ ಕಡಿಮೆ ಲೈಕ್ ಬಂದಿರುತ್ತೆ ಅಂತ ಅದರಲ್ಲಿ ಗೊತ್ತಾಗುತ್ತೆ. ಸೊ ನಮ್ಮ ವೀಡಿಯೋಸ್ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿರ್ತೀರ. ಸೊ ಹಂಗಾಗಿ ನಾವು ಲೈಕ್ ಮಾಡಿ ಅಂತ ಹೇಳ್ತೀವಿ.
ಮತ್ತು ಕಮೆಂಟ್ ಮಾಡಿ ಅಂತ ಏನಕ್ಕೆ ಹೇಳ್ತೀವಪ್ಪ ಅಂತಂದರೆ, ನಾವು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತೇಳಿ ನೀವು ನಮಗೆ ಮಾಡ್ತೀರಾ, ಮತ್ತು ನಮ್ಮ ಬಗ್ಗೆ ಆಗಿರ್ಬೋದು, ನಮ್ಮ ವೀಡಿಯೋದ ಬಗ್ಗೆ ಆಗಿರ್ಬೋದು, ಯಾವ ಥರ ಏನು ಅನಿಸಿಕೆಗಳನ್ನ ನೀವು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಕಮೆಂಟ್ ಮಾಡಿ ಅಂತ ಹೇಳ್ತೀವಿ. ಮತ್ತು ಶೇರ್ ಮಾಡಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಸೊ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಾಗಿ ಆಗಿರ್ಬೋದು, ಈ ಥರ ನೀವು ವೀಡಿಯೋಸ್ನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಂತೇಳಿ. ಸೊ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಮತ್ತು ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ ಅಂತೇಳಿ ನಾವು ಶೇರ್ ಮಾಡೋದಕ್ಕೆ ಹೇಳ್ತೀವಿ. ಮತ್ತು ಸಬ್ಸ್ಕ್ರೈಬ್ ಏನಕ್ಕಪ್ಪ ಮಾಡ್ಕೊಳ್ಳೋಕೆ ಹೇಳ್ತೀವಿ ಅಂತಂದರೆ, ನಾವು ಯಾವುದೇ ವಿಡಿಯೋ ಆಗಿರ್ಬೋದು ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀವಿ. ಸೊ ಇದರಿಂದ ಯಾವುದೇ ಅಮೌಂಟ್ ಬರೋದಿಲ್ಲ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿರ್ಬೋದು ವಿತಿನ್ ಸೆಕೆಂಡಲ್ಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಂಗಾಗಿ ನೀವು ಅದು ವಿಡಿಯೋನ ನಾನು ಯಾವ್ದು ಹಾಕಿದ್ದೀನಿ ಅಂತೇಳಿ ನೋಡ್ಬೋದು. ಸೊ ಹಂಗಾಗಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳ್ತೀವಿ. ಸೊ ನೋಡಿದ್ರಲ್ಲ, ನನಗಿನ್ನೂ ಯೂಟ್ಯೂಬ್ ಪೇಮೆಂಟ್ ಯಾವುದೇ ಥರ ಬಂದಿಲ್ಲ. ಸೊ ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ನೀವು, ಸೊ ನಿಮ್ಮಿಂದನೇ ನನಗೆ ಯೂಟ್ಯೂಬ್ ಪೇಮೆಂಟ್ ಬರಬೇಕು. ಸೊ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯೂಟ್ಯೂಬ್ ಪೇಮೆಂಟ್ ಬಂದಾಗ. ಸೊ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ ಅಂದರೆ ಹೇಗಾಗುತ್ತಲ್ವಾ. ಸೊ ಪ್ಲೀಸ್ ನನಗೆ ನನ್ನ ವೀಡಿಯೋಸ್ಗಳನ್ನ ಯಾವುದೇ ಥರ ಸ್ಕಿಪ್ ಮಾಡ್ದಲೆ ಪೂರ್ತಿ ವೀಡಿಯೋಸ್ಗಳನ್ನ ನೋಡಿ. ಸೊ ನೀವು ಆ ಥರ ನೋಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಹಂಗಾಗಿ ಇದರಿಂದ ಕೂಡ ನನಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿರೋ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇನ್ನು ಮತ್ತೆ ಸಿಗ್ತೀನಿ, ಮತ್ತೆ ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. Thank you for watching. Bye bye.